ರಾಯಬಾಗ್ ಹೆಸ್ಕಾಂ ಅಧಿಕಾರಿಗಳ ನಿರ್ಲಕ್ಷ್ಯತನಕ್ಕೆ ಬಡಜನರ ಗೋಳು ಕಂಡವರು ಯಾರು? ಹೌದು, ರಾಯಬಾಗ್ ತಾಲೂಕಿನ ಕಂಚಕರವಾಡಿ ಗ್ರಾಮೀಣ ಭಾಗದಲ್ಲಿ ಮಳೆಗಾಳಿಗೆ ಕರೆಂಟ್ ಕಂಬಗಳು ಮನೆಯ ಮೇಲೆ ಬಿದ್ದು ಇನ್ನೂ ಕೂಡ ಕರೆಂಟ್ ವೈರ್ಗಳು ತೆಗೆಯದೆ ನಿರ್ಲಕ್ಷ್ಯ ತೋರಿದ ರಾಯಬಾಗ್ ಹೆಸ್ಕಾಂ ಅಧಿಕಾರಿಗಳು. ವರದಿ ವಿಠಲ್ ಭಜಂತ್ರಿ, UK1 NEWS, Raibag.
6 ದಿನ ಆಯ್ತು ರೀ. ಚಂಜಾಳೆ ಮಳಿ ಬಂದ್ ಬಳಕ ಬಿದ್ದಿತ್ರಿ ಅದ. 9 ಗಂಟೆಗೆ ಬಂದು ನೋಡಿ ಹೋದ್ರಿ. ಫೋನ್ ಹಚ್ಬೇಕ್ರಿ, ಸಲಾಪ್ ಮ್ಯಾಗ ಬಿದ್ದಿತ್ರಿ ಮ್ಯಾಲ. ಮತ್ತು ದಿಗಿಡಾರ ಪಾಪ ಪರಂಗಳ ನಿಂತ್ರಿ ಹಾಸ್ರಿಗೆ ಅವರ ಸರಿಸಿ ಹೋದ್ರಿ ಪತ್ರೆ ಮೇಲೆ. ಅರೆ ಅದು ಮುಂಜಾನೆ ಚಂಜಾಳೆ 9 ಗಂಟೆಗೆ ಬಂದಾರ್ರಿ ಲೈವನ್ಗಳ. ಹರಿವತ್ತು ಬರ್ತೇವೆ ಅಂದಾರ, ಪತ್ತೇನಿಲ್ರಿ, ಅವ್ರು ಬಂದೇ ಇಲ್ಲ.
ಎಷ್ಟು ದಿವಸ ಆಯ್ತು ರೀ ಈಗ ಅದ?
5-6 ದಿನ ಆತ್ರಿ.
5-6 ದಿವಸ ಆಯ್ತು, ಕರೆಂಟ್ ಇಲ್ರಿ?
ಕರೆಕ್ಟ್ ರೀ, ಕರೆಂಟ್ ಇಲ್ರಿ.
ಈ ಮನೆ ಮ್ಯಾಗ ಬಿದ್ದದ ವೈರ್ ತೆಗಿಬೇಕಾಗಿತ್ತು, ತೆಗ್ದಿಲ್ಲ ಏನಾರ?
ತೆಗ್ದಿಲ್ರಿ ಅವ್ರು, ತೆಗ್ದಿಲ್ಲ. ನಾವೇ ಸರ್ಸ್ಯಾವ್ರಿ ಅದನ್ನ. ಹುಡುಗ ನಿನ್ ಬಿಡ್ಸಾಕಚ್ಚೇವ್ರಿ.
ನೀವು ಯಾವ ಎದ್ರಲ್ಲ ಸರಿಸಿರಿ, ಹೆಂಗ್ರಿ?
ಕಟ್ಟಿಗೆಲೆ ಸರ್ಸ್ಯಾವ್ರಿ, ಒಣ ಕಟ್ಟಿಗೆಲೆ.
ಅವಾಗ ಇನ್ನ ಹಸಿ ಇತ್ತನ್ರಿ, ಮಳಿ ಇತ್ತು ಅವಾಗ?
ಹಸಿದ್ರ, ಮಳಿ ಐತ್ರಿ ಇನ್ನ. ಮಳಿ ಐತ್ರಿ ಇನ್ನ. ಮಳಿ ಐತ್ರಿ, ದೋದ ಮಳಿ ಐತ್ರಿ. ಮಂದಗಂಡ ನೀರು ಹರಿಯಾತಿದ್ರಿ. ಫೋನ್ ಹಚ್ಚಿ ಒಳಗೆ ತೆಗೆದು ಹೋಗ್ಲಿಲ್ಲ ಅವ್ರು.
ಹ್ಞೂ ಹ್ಞೂ
ಮುಂಜಾನೆ ಹರಿಯಾತು ಬರ್ತೇವೆ ಅಂದಾರ, 9 ಗಂಟೆಗೆ ಬಂದೇ ಇಲ್ರಿ ಅವ್ರು.
ನೀವು ಎಷ್ಟು ಜನ ಅದರಿ ಮನ್ಯಾಗ ರೀ?
ನಾಲ್ಕು ಮಂದಿ ರೀ. ಹಳೆಯ ಮಗಳು ರೀ, ನಾವು ಎರಡು ಮಂದಿ ರೀ.
ಈ ಎಷ್ಟು ಮನೆಗಳಿಗೆ ಇವು ಲೈಟ್ ಕಂಬ ಬಿದ್ದಾವ್ರಿ ಹಿಂಗ?
ಹಿಂಗೆ ನಮ್ಮಲ್ಲಿ ಅಟ್ಟ ಬಿದ್ದೈತ್ರಿ, ನಾವೇನು ಎಲ್ಲಿ ಹೋಗಿಲ್ರಿ. ಇಲ್ಲಿ ಅಟ್ಟ ನಮ್ಮದು ಅಟ್ಟ ಬಿದ್ದೈತ್ರಿ.
ಎಷ್ಟು ಮನೆಗಳಿಗೆ ಲೈಟ್ ಇಲ್ರಿ ಈಗ?
ಈಗ ನಾಲ್ಕು ನಾಲ್ಕು ಮನೆಗಳು ಇಲ್ರಿ, ಲೈಟ್ ಇಲ್ರಿ. ನಾಲ್ಕು ಮನೆ ಲೈಟ್ ಇಲ್ರಿ.
ಕುಡಿಯಾಕ ನೀರು ಇಲ್ರಿ?
ಕುಡಿಯಾಕ ನೀರಿಲ್ಲ. ಬೋರ್ ಎಲ್ಲ ಬಂದ್ ಬಿದ್ದಾವ ನೋಡ್ರಿ ಈ ಕಡೆ. ಮಗಳು ಹಡ್ದಾಳ್ರಿ, ಮನ್ಯಾಗ ನೀರ್ ಇಲ್ರಿ. ಮಗಳು ಹಡ್ದಾಳ್ರಿ. ಎರಡು ಬೋರ್ ಮ್ಯಾಗ ನೀರ್ ರೀ ನಮ್ಮದು, ಬಾಯಾಗ ನೀರ್ ಇಲ್ರಿ.
ಫೋನ್ ಹಚ್ಚಿರೋನು ಬರತ್ತಾ ಇರಲ್ಲ?
ಫೋನ್ ಹಚ್ಚಿರು ಬರಾಕ್ತಾರ್ರಿ. ಹಿಂದ್ ಬರ್ತೇವ್ರಿ, 4 ದಿನಲೇ ಬರ್ತೇವ್ರಿ, 3 ದಿನಲೇ ಬರ್ತೇವ್ರಿ, ಇದೇ ಹೇಳ್ತಾರ್ರಿ ಬರೀ.
ನೀರು ಹೆಂಗೆ ಮಾಡದ್ರಿ ನೀವು?
ಅದು 2 ಕಿಲೋಮೀಟ್ರ್ ಎಲ್ರಿ ಎಲ್ಲಿ ಇದ್ದಾರಿ ಹೋಗಿ ಒಂದೊಂದು ಕಡೆ ತರದ್ರಲ್ಲ.
ನಿಮ್ಮ ಹೆಸರು ರೀ?
ಅನಿತಾ ಸದಾಶಿವ ಶ್ರೀ.